ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸುರೇಶ್ ಬಳಗಾನೂರು. ನಾನೊಂದು ಕವಿತೆಯನ್ನು ರಚಿಸಿದ್ದೇನೆ, ಅದನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ನನ್ನ ಕವಿತೆಯ ಶೀರ್ಷಿಕೆ ಪೆಕ್ನ ಒದಿಬೇಕು. ಔರಂಗ ಇವ್ರಿಂಗ ಅಂತ ಹೆಂಗೆಂಗೋ ಮಾತಾಡೋ ಮಂಗ್ನನ ಮಕ್ಕಳಿಗೆ ಅಂಗಿ ಬಿಚ್ಚಿ ಹೊಡಿಬೇಕು. ಔರಂಗ ಇವ್ರಿಂಗ ಅಂತ ಹೆಂಗೆಂಗೋ ಮಾತಾಡೋ ಮಂಗನನ ಮಕ್ಕಳಿಗೆ ಅಂಗಿ ಬಿಚ್ಚಿ ಹೊಡಿಬೇಕು. ದುಡ್ಕೊಂಡು ತಿನ್ನೋ ದೊಡ್ಡ ಮನುಷ್ಯರಿಗೆ ಮಂದ್ಯಾಗ ಮರ್ಯಾದೆ ತೆಗೆದು ಸಂಧ್ಯಾಗ ಕಾಲಿಡ್ಕೊಳ್ಳೋ ಸೋಗಲಾಡಿಗಳಿಗೆ ಸುತ್ತ ನಿಂತು ತಿರುಗಿದ ಕಡೆಗೆ ತೋರಿಸ್ಬೇಕು. ದುಡ್ಕೊಂಡು ತಿನ್ನೋ ದೊಡ್ಡ ಮನುಷ್ಯರಿಗೆ ಮಂದ್ಯಾಗ ಮರ್ಯಾದೆ ತೆಗೆದು ಸಂಧ್ಯಾಗ ಕಾಲಿಡ್ಕೊಳ್ಳೋ ಸೋಗಲಾಡಿಗಳಿಗೆ ಸುತ್ತ ನಿಂತು ತಿರುಗಿದ ಕಡೆಗೆ ತೋರಿಸ್ಬೇಕು. ಮೈಕಿನ್ಯಾಗ ಮಳ ಉದ್ದ ಭಾಷಣ ಮಾಡಿ, ಮೈಕಿನ್ಯಾಗ ಮಳ ಉದ್ದ ಭಾಷಣ ಮಾಡಿ ಮನಸ್ನ್ಯಾಗ ಮೋಸ ಮಾಡೋ ಮಸ್ಲತ್ ನಡ್ಸೋ ಅಡ್ಡ ಕಸಬಿಗಳಿಗೆ ಡುಬ್ಬದ ಮೇಲೆ ಗುಂಡು ಒರೆಸಿ ಗುಡ್ಡದ ಮೇಲೆ ಏರ್ಸಿ ಉಳ್ಕೆಂಡು ಬಳಂಗ ಪೆಕ್ನ ಒದಿಬೇಕು. ಮೋಸ ಮಾಡೋ ಮಸ್ಲತ್ ನಡೆಸೋ ಅಡ್ಡ ಕಸಬಿಗಳಿಗೆ ಡುಬ್ಬದ ಮೇಲೆ ಗುಂಡು ಓರ್ಸಿ ಗುಡ್ಡದ ಮೇಲೆ ಏರ್ಸಿ ಉಳ್ಕೆಂಡು ಬಳಂಗ ಪೆಕ್ನ ಒದಿಬೇಕು. ದೇಶದುದ್ಧಾರ ಮಾಡ್ತೀನಂತ ರಾಜಕೀಯಕ್ಕೆ ಹೋಗಿ ದ್ವೇಷದ ರಾಜಕಾರಣ ಮಾಡೋ ದಗಾಕೋರರಿಗೆ ಬ್ಯಾಸಿಗಿ ಬಿಸಿಲಾಗ ರಾಯಚೂರು ಡಾಂಬರ್ ರೋಡ್ನ್ಯಾಗ ಅಂಗಿ ಪ್ಯಾಂಟು ಬಿಚ್ಚಿ ಕೈಕಾಲು ಕಟ್ಟಿ ಬಾರ್ಲ ಮಲಸಬೇಕು. ದೇಶದುದ್ಧಾರ ಮಾಡ್ತೀನಂತ ರಾಜಕೀಯಕ್ಕೆ ಹೋಗಿ ದ್ವೇಷದ ರಾಜಕಾರಣ ಮಾಡೋ ದಗಾಕೋರರಿಗೆ ಬ್ಯಾಸಗಿ ಬಿಸಿಲಾಗ ರಾಯಚೂರು ಡಾಂಬರ್ ರೋಡ್ನ್ಯಾಗ ಅಂಗಿ ಪ್ಯಾಂಟು ಬಿಚ್ಚಿ ಕೈಕಾಲು ಕಟ್ಟಿ ಬಾರ್ಲ ಮಲಸಬೇಕು. ಪ್ರಾಮಾಣಿಕವಾಗಿ ಸಾರ್ವಜನಿಕ ಸೇವೆ ಮಾಡ್ತೀವಿ ಅಂತ ನೌಕರಿ ಹಿಡಿದು ಲಂಚ ತಿನ್ನೋ ನಡತೆಗೆಟ್ಟ ನನ್ನ ಮಕ್ಕಳ ಬಾಯಾಗ ಕೆಂಪುಗ ಕಾದ ಕೆಬ್ಬಣ ತುರುಕಿ ಅಗಸಿ ಬಾಗಿಲಿಗೆ ತಲೆ ಕೆಳಗೆ ಮಾಡಿ ಜೋತು ಬಿಡಬೇಕು. ಪ್ರಾಮಾಣಿಕವಾಗಿ ಸಾರ್ವಜನಿಕ ಸೇವೆ ಮಾಡ್ತೀವಿ ಅಂತ ನೌಕರಿ ಹಿಡಿದು ಲಂಚ ತಿನ್ನೋ ನಡತೆಗೆಟ್ಟ ನನ್ನ ಮಕ್ಕಳ ಬಾಯಾಗ ಕೆಂಪುಗ ಕಾದ ಕೆಬ್ಬಣ ತುರುಕಿ ಅಗಸಿ ಬಾಗಿಲಿಗೆ ತಲೆ ಕೆಳಗ ಮಾಡಿ ಜೋತು ಬಿಡಬೇಕು. ದೇವರ ಹೆಸರೇಳಿ ದೌದಾಟ ಆಡೋ ಅಡ್ನಾಡಿಗಳ ಮೈಗೆ ರಕ್ತ ಸವರಿ ಬ್ಯಾಟಿ ನಾಯಿಗಳನ್ನ ಚೂ ಬಿಡಬೇಕು. ದೇವರ ಹೆಸರೇಳಿ ದೌದಾಟ ಆಡೋ ಅಡ್ನಾಡಿಗಳ ಮೈಗೆ ರಕ್ತ ಸವರಿ ಬ್ಯಾಟಿ ನಾಯಿಗಳನ್ನ ಚೂ ಬಿಡಬೇಕು. ಹೊತ್ತು ಹೆತ್ತು ಸಾಕಿ ಸಲುಹಿದ ತಂದೆ ತಾಯಿಗಳನ್ನೇ, ಹೊತ್ತು ಹೆತ್ತು ಸಾಕಿ ಸಲುಹಿದ ತಂದೆ ತಾಯಿಗಳನ್ನೇ ಬಾರ ಅಂತ ದೂರ ಮಾಡೋ ಕಬರುಗೇಡಿಗಳಿಗೆ, ಬಾರ ಅಂತ ದೂರ ಮಾಡೋ ಕಬರುಗೇಡಿಗಳಿಗೆ ವೃದ್ಧಾಶ್ರಮದ ಗೇಟ್ ಕಾಯಕಚ್ಚಬೇಕು, ವೃದ್ಧಾಶ್ರಮದ ಗೇಟ್ ಕಾಯೋಕಚ್ಚಬೇಕು. ಧನ್ಯವಾದಗಳು ವೀಕ್ಷಕರೇ. ಈ ಕವನ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.